ದೇವರ ದಾಸಿಮಯ್ಯನವರು ಮುಂದುವರಿದು ಕೆಲವು ಕಪಟಿಗಳಿಗೆ ಈ ವಚನವನ್ನ ಹೇಳಿದ್ದಾರೆ. ಹರಿದ ಗೋಣಿಯಲ್ಲೊಬ್ಬ ಕಳವೆಯ ತುಂಬಿದ, ಇರುಳೆಲ್ಲ ನಡೆದನ ಸುಂಕ ಕಂಜಿ. ಕಳವೆಯೆಲ್ಲ ಹೋಗಿ ಬರೀ ಗೋಣಿ ಉಳಿಯಿತ್ತು, ಅಳಿ ಮನದವನ ಭಕ್ತಿ ಇಂತಾಯಿತ್ತು ಕಾಣ ರಾಮನಾಥ. ಮನಸ್ಸಿನಲ್ಲಿ ಕೆಟ್ಟ ಉದ್ದೇಶಗಳನ್ನು ತುಂಬಿಕೊಂಡು ಹೊರನೋಟಕ್ಕೆ ದೇವರ ಮೇಲೆ ಅತ್ಯಂತ ಭಕ್ತಿ ಇದೆ, ಪ್ರೀತಿ ಇದೆ, ಗೌರವ ಇದೆ ಅಂತ ಜನಗಳ ಮುಂದೆ ನಟನೆ ಮಾಡ್ತಾ ಈ ಸಮಾಜವನ್ನು ವಂಚನೆ ಮಾಡ್ತಕ್ಕಂತಹ ವ್ಯಕ್ತಿ ಕೊನೆಗೆ ಎಲ್ಲವನ್ನ ಕಳ್ಕೊಳ್ತಾನೆ ಅನ್ನುವ ಮಾತನ್ನ ಈ ವಚನದ ಮೂಲಕ ಸಂದೇಶವನ್ನು ಕೊಡ್ತಾರೆ. ಈ ರೀತಿಯ ವಿಡಂಬನೆಗಳನ್ನು ಸಮಾಜವನ್ನು ತಿದ್ದುವ ಕೆಲಸಕ್ಕೆ ಸಮರ್ಥವಾಗಿ ಬಳಸಿಕೊಂಡ ಯಾರಾದರೂ ವಚನಕಾರರಿದ್ದರೆ ಅವರೇ ನಮ್ಮ ದೇವರ ದಾಸಿಮಯ್ಯನವರು. ಈ ವಚನ ಎಷ್ಟು ಚೆನ್ನಾಗಿದೆ ನೋಡಿ. ಬರು ಸಠಗನ ಭಕ್ತಿ ದಿಟವೆಂದು ನಚ್ಚಲು ಬೇಡ, ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟನೆಗದಂತಾಯಿತ್ತು ಕಾಣ ರಾಮನಾಥ. ನಾಯಿಯನ್ನು ದಂಡಿಗೆ ಮೇಲೆ ಕೂರಿಸಿದ್ರು ಕೂಡ ಅದೇನೋ ಕಂಡ್ರೆ ನೆಗೀತು ಅಂತ ಹೇಳ್ತಾರಲ್ಲ, ಅಂತಹ ವರ್ಗದ ಜನರಿಗೆ ನಮ್ಮ ದಾಸಿಮಯ್ಯನವರು ಹೇಳ್ತಕ್ಕಂತಹ ಮಾತು ಸುಳ್ಳು, ಕಪಟತನ, ವಂಚನೆಯ ನಡೆ ನುಡಿಗಳಿಂದ ಜನರಿಗೆ ಮತ್ತು ಸಮಾಜಕ್ಕೆ ಕೇಡನ್ನು ಬಗಿತಾ ಜನಮೆಚ್ಚುಗೆಯನ್ನು ಪಡೆಯಲು ಡಾಂಬಿಕತನದಿಂದ ದೇವರ ಪೂಜೆಯನ್ನು ಮಾಡತಕ್ಕಂತಹ ಜನರಿಗೆ ಮಠದೊಳಗಣ ಬೆಕ್ಕು ಅನ್ನುವ ಪದವನ್ನು ಪ್ರಯೋಗ ಮಾಡಿದ್ದಾರೆ. ಹಾಗೆ ಅವರ ಸಮಾಜ ತಿದ್ದುವ ಕೆಲಸ ಮತ್ತೆ ಮುಂದುವರಿಯುತ್ತೆ. ಮುಂದಿನ ವಚನದಲ್ಲಿ ಏನು ಹೇಳ್ತಾರೆ ಅಂತಂದ್ರೆ, ಕಡೆಗೀಲಿಲ್ಲದ ಬಂಡಿ ಹೊಡಗಡೆಯದೆ ಮಾಣ್ಬುದೇ, ಕಡೆಗೀಲು ಬಂಡಿಗಾಧಾರ. ಈ ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಭಕ್ತರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ. ಆ ಕಾಲದ ಸಾಮಾಜಿಕ ಸನ್ನಿವೇಶಗಳನ್ನು ಎಷ್ಟು ಅದ್ಭುತವಾಗಿ ಆ ಚಿತ್ರಣಗಳನ್ನು ತಮ್ಮ ವಚನಗಳಲ್ಲಿ ಬಳಸ್ಕೊಂಡಿದ್ದಾರೆ ಅನ್ನೋದಕ್ಕೆ ಈ ವಚನ ಅತ್ಯದ್ಭುತವಾದ ನಿದರ್ಶನ. ನೋಡಿ, ಎತ್ತಿನ ಗಾಡಿಯನ್ನು ನೀವೆಲ್ಲ ನೋಡಿದಿರಿ. ಅವು ಸುಗಮವಾಗಿ ಸಾಗಬೇಕಾದ್ರೆ ಚಕ್ರಗಳು ಬೇಕು. ಆ ಚಕ್ರಗಳು ಸುಗಮವಾಗಿ ಸರಿಯಾದ ದಾರಿನಲ್ಲಿ ಹೋಗಬೇಕಾದ್ರೆ ನಮ್ಮ ಚಾಮರಾಜನಗರ ಭಾಗದಲ್ಲಿ ಹೇಳ್ತಾರೆ ಕಡಾಣೆಗಳು ಅಂತ. ಆ ಕಡೆಗೀಲು ಅಂತಕ್ಕಂಥದ್ದು ಬಹಳ ಮುಖ್ಯ. ಅವುಗಳು ಇಲ್ಲದೆ ಹೋದರೆ ಬಂಡಿಯಿಂದ ಅವು ಹೊರದಬ್ಬಿ ಅಪಾಯ ಎದುರಾಗ್ತದೆ. ಆ ಗಾಡಿ ಮುಂದಕ್ಕೆ ಹೋಗೋಕೆ ಸಾಧ್ಯನೇ ಇಲ್ಲ, ನಿಗದಿತ ದಾರಿನಲ್ಲಿ ಅದು ಹೋಗಲಿಕ್ಕೆ ಸಾಧ್ಯವಿಲ್ಲ. ಹಾಗೇನೆ ಮನುಷ್ಯನು ಕೂಡ ಅವನ ಬದುಕಿಗೆ ಅರಿವು ಮತ್ತು ಆಚಾರ ಅಂತಕ್ಕಂಥದ್ದು ಬಹಳ ಮುಖ್ಯ. ಅವು ಇಲ್ಲದೆ ಹೋದರೆ ಅವನ ಜೀವನ ವ್ಯರ್ಥ ಅನ್ನೋದನ್ನು ಈ ವಚನದಲ್ಲಿ ಹೇಳ್ತಾರೆ.